Lingasugur ಪುರಸಭೆಯಲ್ಲಿ ಇಂದು ಲಿಂಗಸುಗೂರು ಶಾಸಕ ಮಾನಪ್ಪ ವಜ್ಜಲರ ನೇತೃತ್ವದಲ್ಲಿ ಸಭೆ ನಡೆಯಿತು. ಸಭೆಯಲ್ಲಿ ಪೊಲೀಸ್ ಇಲಾಖೆ, ಲೋಕೋಪಯೋಗಿ, ಸಾರಿಗೆ, ಜೆಸ್ಕಾಂ, ಪುರಸಭೆ ವ್ಯಾಪ್ತಿಯಲ್ಲಿ ಬರುವ ನಗರ ವ್ಯಾಪ್ತಿಯಲ್ಲಿ ಉಲ್ಬಣಗೊಂಡಿರುವ ಟ್ರಾಫಿಕ್ ಸಮಸ್ಯೆ, ರಾಜಕಾಲುವೆ ಒತ್ತುವರಿ, ವಿದ್ಯುತ್ ಸೌಲಭ್ಯ, ರಸ್ತೆ ಅಗಲೀಕರಣ ಸೇರಿದಂತೆ ಇನ್ನಿತರ ಸಮಸ್ಯೆಗಳ ಕುರಿತು ಶಾಸಕ ಮಾನಪ್ಪ ವಜ್ಜಲ ಅಧಿಕಾರಿಗಳೊಂದಿಗೆ ಮಾಹಿತಿ ಪಡೆದುಕೊಂಡರು. ಶೀಘ್ರವೇ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳುವಂತೆ ಅಧಿಕಾರಿಗಳಿಗೆ ಶಾಸಕ ವಜ್ಜಲ್ ಖಡಕ್ ಸೂಚನೆ ನೀಡಿದರು. ಈ ಸಂದರ್ಭದಲ್ಲಿ ಸಹಾಯ ಆಯುಕ್ತರಾದ ಬಸವಣ್ಣಪ್ಪ ಕಲಶೆಟ್ಟಿ ಹಾಗೂ ತಹಸೀಲ್ದಾರ್ ಎನ್ ಶಂಶಾಲಂ, ವೃತ್ತ ನಿರೀಕ್ಷಕ ಪುಂಡಲೀಕ ಪಟ್ಟಾತಾರ್, ಹನುಮಂತ್ ನಾಯಕ ಸೇರಿದಂತೆ ಸಾರಿಗೆ, ಜೆಸ್ಕಾಂ, ಪುರಸಭೆ ಅಧಿಕಾರಿಗಳು ಉಪಸ್ಥಿತರಿದ್ದರು.
ನಿಮ್ಗೆ ಆದಾಯ ಬರುತ್ತೆ, ನೀವು ಮಾಡ್ಕೋತೀರ ಅದನ್ನ?
ಆ ಟೈಪ್ ಮಾಡ್ಕೋಬೋದು, ತಾವು ಪರ್ಮಿಷನ್ ಕೊಟ್ಟರೆ ಮಾಡ್ಕೊಂತೀವಿ ಸರ್.
ಅಲ್ಲ, ನಿಮ್ಮ ಪ್ರಿಮೈಸಸ್ ನೀವು ಮಾಡ್ಕೋಬಹುದು.
ಹಾಂ ಸರ್, ನಮ್ಮ ಪ್ರಿಮೈಸಸ್ ಅಲ್ಲಿ ಸರ್ ಮಾಡ್ಕೋಬೋದು.
ಬಟ್ ಅದು ಕಾಂಪೌಂಡ್ ಹೊರಗಡೆ ರೋಡ್ ಇತ್ತಂದ್ರೆ ಅವಕಾಶ ಇಲ್ಲ.
ಸರ್, ಕಾಂಪೌಂಡ್ ರಿಮೂವ್ ಮಾಡ್ತಾರೆ. ಕಾಂಪೌಂಡ್ ಏನಿದೆ ಸರ್, ತೆಗಿತಾರೆ ಸರ್.
ಅದೇ ಏನೋ ಒಂದು ಬೌಂಡ್ರಿ ಫಿಕ್ಸ್ ಮಾಡಿಕೊಟ್ರೆ ಸರ್, ನಾವು ನಮ್ಮ ಸಾಹೇಬ್ರ ಡಿಸ್ಕಷನ್ ಮಾಡಿ ಇನ್ನೊಂದು ಮಾಡ್ಬೋದು.
ತೆಗೆದು ಅಂಗಡಿ ಮಾಡ್ತಾರೆ ಸರ್. ಸಣ್ಣ ಸ್ಪೇಸು ಚಿಟಿಕ್ ಮಾಡ್ತಾರೆ ಸರ್, ಸ್ಟಾಲ್ ಮಾಡ್ಕೊಂಡು ಹೋಗ್ತಾರೆ. ನಾವು ಅವ್ರು ಹೇಳ್ತಾರೆ ಸರ್, ಪರ್ಮಿಷನ್ ಕೊಟ್ಟ ಮೇಲೆ ಮಾಡೋಣ ಅಂತ. ಈಗ ಅಲ್ಲಿದ್ದಾರ ಅಂಗಡಿಗಳೆಲ್ಲಾನು ಅಲ್ಲಿ ಮಾಡ್ತಾರೆ.
ಏನಾದ್ರು ಒಂದು ಸ್ಟೆಪ್ ತಗೊಂಡು ಆ ಚಿಕ್ಕ ಚಿಕ್ಕದವರು ರೋಡಿಗೆ ಬಂದು ನಿಂತ್ಕೊಂಡು ಇನ್ನೊಬ್ರಿಗೆ ಟ್ಯಾಕ್ಸ್ ಕಟ್ಟೋದ್ರಿಂದ ಸರ್ಕಾರಕ್ಕಂತೂ ಆದಾಯ ಇಲ್ಲ. ಆ ಚಿಕ್ಕ ಚಿಕ್ಕ ವ್ಯಾಪಾರಸ್ಥರು ಉಪಜೀವನ ಮಾಡ್ಕೊಳ್ಳಿ, ಅವ್ರದ್ದೇನು ಅಭ್ಯಂತರ ಇಲ್ಲ. ಅವ್ರ ಮೇಲೆ ಗುಂಡಾಗಿರಿ ಮಾಡಿ ದುಡ್ಡು ಉಸ್ತಾರಲ್ರಿ ಅವ್ರು, ಅದಕ್ಕೆ ಕಡಿವಾಣ ಹಾಕ್ಬೇಕು ಒಂದೇದು. ಅವ್ರು ದಿನ ಹೊತ್ಕೊಂಡು ಹೋಗಿ ದಿನ ಹೊತ್ಕೊಂಡು ಬರೋ ರೂಲ್ಸ್ ಇದೆ ಅಂತ ಹೇಳ್ತದ್ರಿ. ಯಾರು ಇವ್ರು ಇದ್ರ ಮೇಲೆ ಫುಟ್ಪಾತ್ ಮೇಲೆ ಮಾಡೋಂಥವ್ರಿಗೆ ಅದಕ್ಕೆ ಅವಕಾಶ ಆದ್ರೆ ಆ ಉಪಯೋಗ ಮಾಡ್ಕೊಳ್ಳಿ ಅಂತ ಹೇಳ್ರಿ. ಪರ್ಮಿಟ್ ಇಟ್ಕೊಂಡು ನಿಂತಿರ್ತಾರಲ್ಲ ಅವರು, ಅದಕ್ಕೆ ಯಾಕೆ ಅವಕಾಶ ಕೊಡ್ತೀರಿ ನೀವು? ನಿಮ್ಮದೇ ಏನೋ ಮಿಸ್ಟೇಕ್ ಇದೆ ಇದರಲ್ಲಿ.
ಇಲ್ಲ ಸರ್, ಲಾಸ್ಟ್ ಇಲ್ಲ ಸರ್.
ಪುರಸಭೆ ಆಫೀಸರ್ದೇ ಮಿಸ್ಟೇಕ್ ಇದೆ ಇದ್ರಾಗ. ಯಾಕೆ ಬಿಟ್ರಿ ಮತ್ತೆ ಇಷ್ಟು ಅದು ಅವಕಾಶ ಇಲ್ಲ ನೀವು ಹೆಂಗ್ ಬಿಟ್ರಿ?